ಮೇಲಿದೆ ಒಳ್ಳೆ ಮಾತಲ್ಲಿ ಮುಂದುವರಿಸಿ ಮೋಹಿನಿ ಅಂತ ಕರೆಯೋ ಗಿರಿಜಾ ಸುಜನ್ ಸೇರಿದ್ರೆ ಟೆರಿಫಿಕ್ ಅಂತ ಜಿ ಎಸ್ ಟಿ ಜಿ ಎಸ್ ಟಿ ಎಲ್ಲರೂ ಎಲ್ಲರಿಗೂ ನಮಸ್ಕಾರ ನನ್ನ ಮೊಮ್ಮಗ ಹೇಳಿದಾಗೆ ಎಂದಿರೋ ಮಹಾನುಭಾವರು ಅಂದರಿಗೆ ಬಂದರ ಮುಲು ಇಲ್ಲೆಲ್ಲ ಸೇರಿರೋರೆಲ್ಲರೂ ನನ್ನ ದೃಷ್ಟಿಯಲ್ಲಿ ಮಹಾನುಭಾವನೆ ಅವರವರ ಕ್ಷೇತ್ರದಲ್ಲಿ ನನಗೆ ಹೆಚ್ಚು ಎಕ್ಸೈಸ್ಟ್ ಆಗ್ತಾಯಿದೆ ಯಾಕೆಂದರೆ ನನ್ನ ಮಗ ಮೊದಲನೇ ಬಾರಿಗೆ ನಿರ್ದೇಶನ ಮಾಡಿರೋದು ಅವನ ಮಜಾನಾಕಿ ಸಾರಿನವ್ರು ಎಪಿಸೋಡ್ ನೋಡಿದಾಗ ಅವು ಏನು ಅವನಿಗೆ ಒಂಥರ ನೀರು ಕುಡಿದ ಹಾಗೆ ಇದು ನಿರ್ದೇಶನ ಅಂತ ನಾನು ಅಂದ್ಕೊಂಡಿದ್ದೆ ಅವನ ಕತೆಯಲ್ಲಿ ಮಲ್ಕೊಂಡಿರುವಾಗ ಹೊಡದ ಕತೆಯನ್ನು ಅದನ್ನು ಇವ್ರಿಗೆ ಹೇಳಿ ನಮ್ಮ ಸಂದೇಶ್ ಅವ್ರಿಗೆ ಹೇಳಿ ಅವ್ರ ತಂದೆಗೆ ಹೇಳಿ ಅವ್ರು ಇದಕ್ಕೆ ನಾನು ಅದನ್ನು ನಿರ್ಮಾಣ ಮಾಡ್ತೀನಿ ಅಂತ ಮುಂದೆ ಬಂದು ಅವನ ಮೇಲೆ ನಮಗೆ ಇಟ್ಟು ನಿರ್ಮಾಣ ಮಾಡಿದ್ರಲ್ಲ ಅದಕ್ಕೆ ಅವ್ರಿಗೆ ನಾನು ತುಂಬ ತುಂಬ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ ಆ ನಂಬಿಕೆಯನ್ನು ನನ್ನ ಮಗ ಉಳಿಸ್ಕೊಂಡಿದ್ದಾನೆ ಅಂತ ನೀವು ಟ್ರೈಲರ್ ನೋಡಿದಾಗ ನಿಮ್ಗೆ ಅನಿಸಿರ್ಬೋದು ಬಹಳ ಖುಷಿಯಾಗ್ತಿದೆ ತಾಯಿಯಾಗಿ ನನಗೆ ತುಂಬಾ ಹೆಮ್ಮೆ ಆಗ್ತಿದೆ ನನ್ನ ಮಗ ಒಳ್ಳೆ ನಿರ್ದೇಶನ ಮಾಡಿದ್ದಾನೆ ಅಂತ ಬಹಳನೇ ಖುಷಿ ಆಗ್ತಿದೆ ಅವನು ಎಷ್ಟು ಮಟ್ಟಿಗೆ ಬೆಳಿಬೇಕು ಅಂದರೆ ಉಪೇಂದ್ರ ಸಾರ್ ಅವರು ಮಟ್ಟಿಗೆ ಬೆಳಿಬೇಕು ನನ್ನ ಮಗ ನಿರ್ದೇಶಕನಾಗಿ ನಾನು ಹೇಳ್ತಾ ಇರೋದು ಮತ್ತು ಅವನು ಆಕ್ಟರ್ ಆಗಬೇಕು ಅಂತಂತಂದರೆ ಒಳ್ಳೆ ಕಲಾವಿದ ಆಗಬೇಕು ಅಂದರೆ ಉಪೇಂದ್ರ ಸಾರ್ ಅಂತ ನಿರ್ದೇಶಕರು ಅವನಿಗೆ ಸಿಗಬೇಕು ಅಂತ ನಾನು ಅವನಿಗೆ ಆಶೀರ್ವಾದ ಮಾಡ್ತೀನಿ ಬಹಳ ಇರೋ ಎಲ್ಲರೂ ಕಲಾವಿದರು ನಮ್ಮ ಜೊತೆಯಲ್ಲಿ ಭಾಗವಹಿಸಿದಂಥ ಎಲ್ಲ ಸಣ್ಣ ಪುಟ್ಟ ಪಾತ್ರದವರು ಸಹಿತ ಎಷ್ಟು ಚೆನ್ನಾಗಿ ಅಭಿನಯಿಸಿದ್ದಾರೆ ಅಂತಂತಂದರೆ ಅವರನ್ನು ನೋಡಿ ನಾವು ಕಲ್ತ್ಕೋಬೇಕೇನೋ ಅಂತ ಪ್ರತಿಯೊಂದು ಪಾತ್ರವನ್ನು ನಾನು ನೋಡ್ತಾ ಇದ್ದೆ ನಮ್ಮ ನಮ್ಮ ಇವರ ಗುಂಡಣ್ಣ ಆಗಿರ್ಬೋದು ಒಂದೊಂದೇ ಒಂದೊಂದೇ ಸೀನಲ್ಲಿ ಬರ್ತಾನೆ ಪ್ರತಿ ಯಾವುದೇ ಪಾತ್ರ ಆಗಲಿ ಒಂದು ಡ ನಿರ್ದೇಶನ ಅಂತಂದರೆ ಆ ಡೈರೆಕ್ಟರ್ ತುಂಬ ಇಂಪಾರ್ಟೆಂಟ್ ಯಾಕೆಂದರೆ ಒಂದು ಶಾರ್ಟ್ ಬಂದು ಹೋದ್ರೂ ಆ ಶಾರ್ಟ್ ನಮ್ಮ ನೆನಪಲ್ಲಿ ಉಳಿಯುವಂಥ ಶಾರ್ಟ್ ಆಗಿರಬೇಕು ಆ ಪಾತ್ರ ಆಗಿರಬೇಕು ಅಂತಹ ಪಾತ್ರಗಳನ್ನ ನನ್ನ ಮಗ ಸೃಷ್ಟಿ ಮಾಡಿದ್ದಾರೆ ಸೊ ಎಲ್ಲ ಕಲಾವಿದರಿಗೆ ಸೇರಿರೋ ಎಲ್ಲ ಕಲಾವಿದರಿಗೂ ತಂತ್ರಜ್ಞರಿಗೂ ಮತ್ತೆ ನಮಗೆ ಸಹಾಯ ಮಾಡಿದ ನಿರ್ಧಾರರಿಗೂ ಮತ್ತೆ ನಮ್ಮನ್ನೆಲ್ಲ ಸಹಿಸ್ಕೊಂಡ ಆ ಶೂಟಿಂಗ್ ಅಂದ ಮೇಲೆ ಹೆಚ್ಚು ಕಡಿಮೆ ಆಗೇ ಆಗುತ್ತೆ ಅದನ್ನೆಲ್ಲ ಸಹಿಸ್ಕೊಂಡ ಎಲ್ಲ ನಮ್ಮ ಸದಸ್ಯರಿಗೂ ಎಲ್ಲರಿಗೂ ಊಟ ಕೊಟ್ಟಂಥವ್ರಿಗೂ ನಮ್ಮ ತಾಂತ್ರಿಕವರ್ಗ ನಮ್ಮ ಕ್ಯಾಮರಾಮು ಅವರು ಅಯ್ಯಪ್ಪ ಎಷ್ಟು ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ನನ್ನ ಸುರೇಶ್ ಅವರು ಸೊ ಹಾಗಾಗಿ ನಾನು ಎಲ್ಲರಿಗೂ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ ಸೊ ನನಗೇನು ಇನ್ನೊಂದು ಹೆಮ್ಮೆ ಅಂತಂದರೆ ಎಲ್ಲ ಪ್ರಥಮಗಳು ಸುಬ್ಬಯ್ ನಾಯ್ಡು ಅವರ ಕುಟುಂಬದಿಂದಲೇ ಬಂದಿರೋದು ಅದು ಬಹಳ ನನಗೆ ಹೆಮ್ಮೆ ಅನಿಸುತ್ತೆ ಪ್ರಥಮ ನಾಯಕ ನಟ ಪ್ರಥಮ ಹಿನ್ನೆಲೆ ಗಾಯನ ಮಾಡಿದ್ದು ಅವರ ಚಿತ್ರದಲ್ಲಿ ಪ್ರಥಮ ಡಬ್ಬಿಂಗ್ ಆದದ್ದು ಸತ್ಯ ಹರಿಶ್ಚಂದ್ರ ನಮ್ಮ ಮಾವಿನವ್ರ ಮಾವನವ್ರದ್ದು ಮತ್ತು ಮೊದಲೇ ಬಾರಿಗೆ ಹೆಚ್ಚು ಹಣ ತಗೊಂಡಿದ್ದು ಸಿನಿಮಾದಲ್ಲಿ ಲೋಕೇಶ್ ಅವರು ಸೊ ಹೀಗಾಗಿ ಎಲ್ಲ ಪ್ರಥಮಗಳು ನಮ್ಮ ಕುಟುಂಬದಿಂದ ನಾಲ್ಕನೇ ಥರ ತಲೆಮಾರು ಕೂಡ ನಮ್ಮ ಕುಟುಂಬದಿಂದ ಬಂದಿರೋದಕ್ಕೆ ನನಗೆ ತುಂಬ ತುಂಬ ತುಂಬಾ ಹೆಮ್ಮೆ ಈ ಕುಟುಂಬದಲ್ಲಿ ನಾನು ಒಬ್ಬಳಾಗಿ ಸೇರ್ಕೊಂಡಿದ್ದು ಅವರ ಜೊತೆಯಲ್ಲಿ ಅವ್ರ ಏನು ಕಡಿಮೆ ಇಲ್ಲ ನಾನು ಮತ್ತು ಇನ್ನೊಂದು ಹೇಳಬೇಕು ಅಂತಂದರೆ ಇದು ಬರೀ ಕಾಮಿಡಿ ಏನು ಸಿನಿಮಾ ಮಾತ್ರ ಅಲ್ಲ ಇದರಲ್ಲಿ ಏನದು ತಾಯಿಯ ಸೆಂಟಿಮೆಂಟ್ ಕೂಡ ಇದೆ ಸೃಜನ್ ಮತ್ತು ಅಶೋಕ್ ಅವರು ಮತ್ತು ವಿನಿಯಾ ಪ್ರಸಾದ್ ಅವ್ರದ್ದು ಎಪಿಸೋಡಂತೂ ರಾಮ ಎಷ್ಟು ಚೆನ್ನಾಗಿದೆ ಅಂದರೆ ಅಶೋಕವನ್ನ ನೋಡಿದ್ರೆ ಹಂಗೆ ಸಾಯಿಸ್ಬಿಡ್ಬೇಕು ಅನ್ನೋಷ್ಟು ಕೋಪ ಬರುತ್ತೆ ಅಂಥ ತಂದೆ ಪಾತ್ರನ ಮಾಡಿದ್ದಾರೆ ಅವರ ಅಂಥ ತಂದೆ ಪಾತ್ರ ಮಾಡಿದ್ದಾರೆ ಮತ್ತು ವಿನಯ ಅವರು ಸರ್ ಅವ್ರು ಎಷ್ಟು ಚೆನ್ನಾಗಿ ಆ ಅಮ್ಮನ ಪಾತ್ರ ಆ ಮಗನ ವಹಿಸ್ಕೊಳ್ಳೋದು ಯಾವ ತಾಯಿನೂ ಆ ಥರ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಆದರೆ ಅವ್ರಿಗೆ ಆ ಥರ ಇಮ್ಯಾಜಿನೇಷನು ಅಥವಾ ನಿರ್ದೇಶನ ಅದು ಹೇಗೆ ಮಾಡೋಕ್ಕೆ ಸಾಧ್ಯ ಇದು ನಾವೆಲ್ಲಾದ್ರೆ ನೀವು ಹೊಡಿಬೇಡ್ರಿ ಮಾಡಬೇಡ್ರಿ ನನ್ನ ಮಗನ ಹಾಗೆ ಹೀಗೆ ಅಂತ ಅಂತಂದೀವಿ ಆಕೆ ಆಕೆ ಆ ಥರ ಅಲ್ಲ ತನ್ನ ಮಗನ ವಹಿಸ್ಕೊಂಡು ಬಂದಿರೋದು ಅಂತಂದರೆ ಅಪ್ಪ ಈ ಥರನೂ ಮಾಡೋಕ್ಕೆ ಸಾಧ್ಯ ಈ ಪಾತ್ರ ನಾನು ಮಟ್ಟಿಗೆ ವಿನಯಪ್ರಸಾದ್ ಮಾಡಿದ್ದಾರೆ ಅದು ನನಗೆ ಟೆನ್ಶನ್ ಆಗ್ತಾ ಇದೆ ಫುಲ್ ಕಥೆ ಹೇಳ್ತಾ ಇದ್ದಾರೆ ಅಲ್ಲ ಸರ್ ಬರೀ ಹಾಸ್ಯ ಅಂತ ಅಲ್ಲ ಈ ಸಿನಿಮಾ ಅಂದ್ರೆ ಹಾಸ್ಯ ಹಾಸ್ಯ ಅಂತ ಅಲ್ಲ ಎಮೋಷನಲ್ ಕೂಡ ಇದೆ ರಂಜನಿ ಅವರು ರಂಜನಿ ತಾನೆಜನ ರಜನಿ ಅವರು ಸರ್ ಅವರು ಅವರು ಹೀರೋಯಿನ್ ಆಗಿ ಎಷ್ಟು ಚೆನ್ನಾಗಿ ಅವರು ಮಾಡಿದ್ದಾರೆ ಪಾತ್ರನೂ ಸ್ವಲ್ಪ ಜಾಸ್ತಿ ಮಾಡಬೇಕಾಗಿತ್ತು ಅದೊಂದು ನನಗೆ ಬೇಸರ ನಮ್ಮ ನಿರ್ದೇಶಕರು ಅಥವಾ ನಾನು ಅವ್ರನ್ನ ಸರಿಯಾಗಿ ನೋಡ್ಕೊಳ್ಳಿಲ್ಲ ಅಂತ ನಿರ್ದೇಶಕರೇನ ಅಷ್ಟೇ ಹಾಗಾಗಿ ತುಂಬಾನೇ ಮತ್ತೆ ಎಲ್ಲರೂ ಜಿ ಎಸ್ ಟಿ ಗೋಸಿಂಗ್ ಥಿಯೇಟರ್ ಗೋಸ್ಟಿಂಗ್ ಟ್ರಬಲ್ಲು ಅಂತ ನನ್ನ ಮಗ ಎಂಥ ಪ್ರಾಮಾಣಿಕ ವ್ಯಕ್ತಿ ಅಂತಂದರೆ ನಮ್ಮ ಭಾರತ ದೇಶಕ್ಕೆ ಜಿ ಎಸ್ ಟಿನ ಪ್ರತಿ ವರ್ಷನೂ ಕರೆಕ್ಟಾಗಿ ಏನು ಸಂಪಾದನೆ ಮಾಡಿದ್ದಾರೆ ಅದಕ್ಕೆ ಎಷ್ಟು ಕೊಡಬೇಕು ಅಷ್ಟು ಜಿ ಎಸ್ ಟಿನ ಕಟ್ಟಿ ಕಟ್ಟಿ ಅವರು ನಿಮ್ಮಿಂದ ನಮ್ಮ ಭಾರತ ನಿಮ್ಮಿಂದನೂ ಒಂದು ಅಭಿವೃದ್ಧಿ ಆಗ್ತಾ ಇದೆ ಅಂತ ಅವ್ರಿಗೆ ಒಂದು ಸರ್ಟಿಫಿಕೇಟ್ ಕೂಡ ಬಂದಿದೆ ಸೊ ಅಂತ ಜಿ ಎಸ್ ಟಿ ಮಗನ ನಾನು ಹೇಳ್ತಿದ್ದೀನಿ ಸೊ ಆ ಜಿ ಎಸ್ ಟಿ ನಿಮಗೆ ಎಸಂತಲ್ಲಿ ಕಿಟಿದಲ್ಲಿ ಇವಾಗ ಅದೇ ಲೆಕ್ಕಗಳು ತೋರಿಸ್ಬೇಕು ಸರಿಯಾಗಿ ಅದು ಅದನ್ನು ಕಟ್ಟಿದರೆ ಅದು ಸರ್ಟಿಫಿಕೇಟ್ ನಾನು ಹಾಗೆ ಇಟ್ಕೊಂಡಿದ್ದೆ ಅದೊಂದು ಹೆಮ್ಮೆ ಅಲ್ವಾ ಸರ್ ಅಲ್ವಾ ತುಂಬ ದುಡಿದವರು ತುಂಬ ಕಟ್ಟೋದಕ್ಕೆ ಹೆಸರಿಟ್ ಮಾಡ್ತಾರೆ ಆ ಲೆಕ್ಕ ಎಲ್ಲ ಅಕೌಂಟೆಂಟ್ ಹೇಳಿ ಅವ್ರಿಗೆ ಹೇಳಿ ಏನಾದರೂ ಮಾತು ಮಾಡಿಸ್ತಾರೆ ಅಲ್ಲ ಹೌದು ಯಾವ್ದೇ ಸರ್ ಅದೇ ಏನು ಸಂಪಾದನೆ ಮಾಡಿದ್ದಾರೋ ಅದಕ್ಕೆ ಸರ್ಟಿಫಿಕೇಟ್ ಬಂದು ಬಂದಿ ಸರ್ ಹಾಗೆ ಸೊ ಆ ಥರ ಒಂದು ಇದೇ ಪ್ರಾಮಾಣಿಕತನ ಕೊನೆಯವರೆಗೂ ಇರಲಿ ನಿನಗೆ ಅಂತ ಹೇಳಿ ನಾನು ಆಶೀರ್ವಾದ ಮಾಡ್ತೀನಿ ನೀವೆಲ್ಲ ಈ ಕಾರ್ಯಕ್ರಮಕ್ಕೆ ಹೇಗೆ ಬಂದಿದ್ರೋ ಮುಂದೆನೂ ಹಾಗೆ ಸಿನ್ಮಾನು ಗೆಲ್ಲಿಸಿ ಅಂತ ನಾನು ಸ್ವದ್ಯಕ್ಕೆ ಯಾವುದು ಅವನೊಂದು ದೆವ್ವ ನನ್ನ ಮೊಮ್ಮಗ ಸರ್ ಅವನು ಡಿಂಗ್ ಡಬ್ಬಿಂಗ್ದು ಸರ್ ಅವನು ನಾವೆಲ್ಲ ಡಬ್ಬಿಂಗ್ ಅಂದರೆ ಇವಾಗಲೂ ಹೆದ್ಕೊತೀವಿ ಅಲ್ಲಿ ಪಾತ್ರ ಮಾಡಬೇಕಾದ್ರೆ ನಮ್ದು ಎಮೋಷನ್ ಎಲ್ಲ ಬಂದ್ಬಿಡುತ್ತೆ ಡಬ್ಬಿಂಗ್ ಮಾಡ್ಬೇಕಾದ್ರೆ ಆ ಅಷ್ಟು ಎಮೋಷನ್ ಸಿಗೋದಿಲ್ಲ ನನಗೆ ಯಾಕಂದರೆ ನಾನು ಕಲಾವಿದೆಯಲ್ಲ ದೀಪಸ್ಕರ ಸೊ ಅವನು ಅವನು ಒಂದೇ ಟೇಕ್ ಆ ಒಂದೇ ದಿನಕ್ಕೆ ಮುಗಿಸೇ ಬಿಟ್ಟ ಅವಳು ನಾನು ಹೋಗಿ ಅಯ್ಯೋ ಅಲ್ಲಿಟ್ಕೊಂಡು ಇದೋ ಡಬ್ಬಿಂಗ್ ಇದೆಯಾ ಅಂತ ಹೆದ್ರಕೊತೀನಿ ಇನ್ನೂ ಆ ಮಗು ಹೋಗಿ ಒಂದೇ ದಿನಕ್ಕೆ ಡಬ್ಬಿಂಗ್ ಎಲ್ಲ ಮಾಡಿ ಮುಗಿಸ್ಬಿಟ್ಟಿದೆ ಸೊ ಅದೆಲ್ಲನೂ ಹೆಮ್ಮೆ ಇದೆ ನನಗೆ ಓಕೆ ಎಲ್ಲೂ ಸೋಲು ಎಲ್ಲ ಈ ಇದರಲ್ಲಿ ಎಲ್ಲ ಫೀಲ್ಡಲ್ಲೂ ಇರೋದೆ ಆ ಭಗವಂತ ಏನು ನಡೆಸ್ತಾನೋ ನಿಮ್ಮ ಆಶೀರ್ವಾದ ನಿಮ್ಮ ಆರೈಕೆ ಎಷ್ಟು ಬಲಿಸುತ್ತೆ ಅಂತ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮ ಆಶೀರ್ವಾದ ಮಾಡ್ದೆ ನಿಮ್ಮೆಲ್ಲರಿಗೂ ಎಲ್ಲರಿಗೂ ಧನ್ಯವಾದ ಮಕ್ಕಳು